ಎಲ್ರಿಗೂ ನಮಸ್ಕಾರ, ಮಾತೆರೆಗ್ಲ ನಮಸ್ಕಾರ. ಇವತ್ತು ಸಂಖ್ಯೆ ಆರರ ಬಗ್ಗೆ ಮಾತಾಡೋಣ. ಆರರ ಅಧಿಪತಿ ಶುಕ್ರ. ಶುಕ್ರನ ಗುಣಲಕ್ಷಣ, ಸ್ವಭಾವ ಯಾವುದೆಲ್ಲ ಇರುತ್ತೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ. ಸಂಖ್ಯೆ ಆರರ ಅಧಿಪತಿ ಶುಕ್ರ. ಆರು, ಹದಿನೈದು ಹಾಗೂ ಇಪ್ಪತ್ತ ನಾಲ್ಕು ಈ ಸಂಖ್ಯೆಯಲ್ಲಿ ಜನಿಸಿದವರೆಲ್ಲರೂ ಕೂಡ ಶುಕ್ರನ ಆಡಳಿತಕ್ಕೆ ಒಳಪಟ್ಟಿರ್ತಾರೆ. ಯಾರ ನಾಮ ಸಂಖ್ಯೆ ಆರಾಗಿರುತ್ತೋ ಅಥವಾ ಯಾರ ಅದೃಷ್ಟದ ಸಂಖ್ಯೆ ಆರಾಗಿರುತ್ತೋ ಇವರು ಕೂಡ ಶುಕ್ರನ ಆಡಳಿತಕ್ಕೆ ಒಳಪಟ್ಟಿರ್ತಾರೆ. ವಿಶೇಷವಾಗಿ ಮನಸತ್ವದ ಸಂಖ್ಯೆ ಆರಾಗಿದ್ದವರು ಕೂಡ ಶುಕ್ರನ ಆಡಳಿತಕ್ಕೆ ಒಳಪಟ್ಟಿರ್ತಾರೆ. ಶುಕ್ರನನ್ನ ಬೆಳಗಿನ ಗ್ರಹ ಅಂತಾನೆ ಕರೀತಾರೆ. ಪೂರ್ವ ದಿಕ್ಕಿನಲ್ಲಿ ಹೊಳೆಯುವಂತಹ ಗ್ರಹ, ಸ್ತ್ರೀ ಗ್ರಹ ಅಂತಾನೂ ಹೇಳ್ತಾರೆ. ಜ್ಯೋತಿಷ್ಯದ ಪ್ರಕಾರ ಶುಕ್ರ ಶುಭ ಗ್ರಹ, ಜಲತತ್ವದ ಗ್ರಹ ಅಂತಾನೂ ಹೇಳ್ತಾರೆ. ಶುಕ್ರನನ್ನ ಎರಡು ವಿಧವಾಗಿ ವರ್ಣಿಸ್ತಾರೆ. ಮೊದಲನೇದಾಗಿ ಗುಂಗುರು ಕೂದಲುಳ್ಳ ಮತ್ತು ಮನೋಹರ ಕಣ್ಣುಗಳುಳ್ಳ ಹೊಳೆಯುವ ಶರೀರವುಳ್ಳ ಸುಂದರ ತರುಣ ಅಂತ ಒಂದು ವಿಧದಲ್ಲಿ ಹೇಳಿದ್ರೆ, ಇನ್ನೊಂದು ವಿಧದಲ್ಲಿ ಅಸುರರ ಗುರು, ಒರಟಾದ ದೇಹ, ಒರಟಾದ ಕೂದಲು ಹಾಗೂ ಒಂದೇ ಕಣ್ಣಿರುವವ ಅಂತ ಶುಕ್ರನನ್ನು ಎರಡು ರೀತಿಯಲ್ಲಿ ಎರಡು ವಿಧಗಳಲ್ಲಿ ಹೊಗಳ್ತಾರೆ. ಶುಕ್ರನು ಜಾತಕನನ್ನು ತುಂಬಾ ಚುರುಕನನ್ನಾಗಿಯೂ ಮತ್ತು ನೋಡ್ಲಿಕ್ಕೆ ತುಂಬಾ ಒಳ್ಳೆಯ ಅಂಗಸೌಷ್ಠವದಿಂದ ಕೂಡಿದವನನ್ನಾಗಿಯೂ ಮಾಡ್ತಾನೆ. ಇನ್ನು ಸಂಸ್ಕೃತದಲ್ಲಿ ಶುಕ್ರ ಎಂದರೆ ವೀರ್ಯ ಎಂದರ್ಥ. ಶುಕ್ರನು ಶೃಂಗಾರ ಜೀವನದ ದೇವ ಕೂಡ ಹೌದು. ಅತಿಯಾದ ಆಸೆ, ಆಕಾಂಕ್ಷೆಗಳು, ಪ್ರಣಯ, ಶೃಂಗಾರದ ಲಾಸ್ಯ, ಕಲೆ, ಸಂಗೀತ ಮತ್ತು ನೃತ್ಯಗಳಲ್ಲಿ ಈ ಶುಕ್ರನ ಆಡಳಿತಕ್ಕೆ ಯಾರು ಒಳಪಟ್ಟಿರ್ತಾರೋ ಇವರೆಲ್ಲರೂ ಕೂಡ ಇದರಲ್ಲಿ ಅತಿ ಹೆಚ್ಚಾಗಿ ಬೆರೆಯುವುದಕ್ಕೆ ನೋಡ್ತಾರೆ. ಸಂಖ್ಯೆ ಆರು ಎಲ್ಲಾ ಸಂಖ್ಯೆಯ ಅಂದ್ರೆ ಒಂದು ಮತ್ ಒಂದರಿಂದ ಒಂಬತ್ತರ ಒಳಗಿರುವಂತಹ ಎಲ್ಲಾ ಸಂಖ್ಯೆಗಳಿಗೂ ಕೂಡ ಅದೃಷ್ಟವಾದ ಸಂಖ್ಯೆ ಅಂದ್ರೆ ಆರು. ಎಲ್ಲಾ ಸಂಖ್ಯೆಗಳಿಗೂ ಶುಕ್ರ ಶುಭದಾಯಕನೇ ಆಗಿರ್ತಾನೆ. ಶುಕ್ರನು ಯೌವನದ ಜೀವನವನ್ನ ಪ್ರತಿನಿಧಿಸ್ತಾನೆ. ಶುಕ್ರನಿಗೆ ಬುಧ ಹಾಗೂ ಶನೇಶ್ವರ ಮಿತ್ರರು, ಗುರು ಹಾಗೂ ಕುಜ ತಟಸ್ಥರಾಗಿರ್ತಾರೆ. ಅದೇ ರೀತಿ ರವಿ ಅಂದ್ರೆ ಸೂರ್ಯ ಮತ್ತು ಚಂದ್ರ ಇಬ್ರು ಕೂಡ ಶನಿಗ್ರಹಗಳಾಗಿರ್ತಾರೆ. ಇನ್ನು ಸಂಖ್ಯೆ ಆರನವರು ತಾವು ಮಾಡುವಂತಹ ಕೆಲಸದ ಬಗ್ಗೆ ಮೊದಲೇ ಯೋಚನೆ ಮಾಡೋದ್ರಿಂದ ಇವರ ಕೆಲಸ ತುಂಬಾ ನಿಧಾನವಾಗಿ ಆಗುತ್ತೆ. ಆಮೇಲೆ ಇವರು ಅಧಿಕಾರದಿಂದಾಗ್ಲಿ ಅಥವಾ ಯಾವುದೇ ಒತ್ತಡದಿಂದಾಗ್ಲಿ ಕೆಲಸ ಮಾಡ್ಲಿಕ್ಕೆ ಇಷ್ಟಪಡೋದಿಲ್ಲ. ಇವರು ಯಾವಾಗಲೂ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಆಗಿ ಮುಗಿಲಿ ಅಂತಾನೆ ಬಯಸ್ತಾರೆ. ಯಾವುದೇ ರೀತಿಯ ಚರ್ಚೆ, ಕಿರಿಕಿರಿ, ಗೊಂದಲ ಈ ರೀತಿಯಾಗಿ ಕೆಲಸ ಮಾಡ್ಲಿಕ್ಕೆ ಸಂಖ್ಯೆ ಆರನೆಯವರು ಬಯಸೋದಿಲ್ಲ. ತಾವು ಯಾರನ್ನ ಮದುವೆ ಆಗ್ತಾರೋ ಅವರನ್ನು ವಿಪರೀತವಾಗಿ ಪ್ರೀತಿಸ್ತಾರೆ. ಕಷ್ಟ ಇರ್ಲಿ, ಸುಖ ಬರ್ಲಿ, ಎಂಥದ್ದೇ ಇರ್ಲಿ, ಮದುವೆಯಾದವರನ್ನ ಇವರು ಪ್ರಸನ್ನರನ್ನಾಗಿ ಮಾಡ್ತಾರೆ. ಇವರದೊಂದು ಕ್ರಮಬದ್ಧವಾದಂತಹ ವಿವಾಹ ಜೀವನ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇನ್ನು ಇವರಿಗೆ ಅಸ್ತವ್ಯಸ್ತವಾದಂತಹ ವಾತಾವರಣ ಇಷ್ಟ ಆಗೋದಿಲ್ಲ. ವೃಥಾ ರೀತಿ ವ್ಯಥಾ ಕೆಲವರು ವಾಗ್ದಾನ ಮಾಡ್ತಾರೆ, ಅದು ಕೂಡ ಸಂಖ್ಯೆ ಆರರವರಿಗೆ ಇಷ್ಟ ಆಗೋದಿಲ್ಲ. ಎಲ್ಲಾದ್ರೂ ಜಗಳ ನಡೀತಿದ್ರೆ, ಇವರಿವರ ಮಧ್ಯೆ ಏನಾದ್ರೂ ಜಗಳ ಆಗ್ತಿದ್ರೆ ಅಲ್ಲಿಂದ ಇವರು ಜಾಗ ಖಾಲಿ ಮಾಡ್ತಾರೆ. ಜಗಳ ಆಗ್ತಿದ್ರೂ ಕೂಡ, ಕೆಲವೊಂದು ಅವರವರೊಳಗೆ ಜಗಳ ಆಗ್ತಿದ್ರು ಕೂಡ ಕೂಡಲೇ ರಾಜಿ ಆಗ್ಲಿಕ್ಕೆ ಬಯಸ್ತಾರೆ. ಇವರು ಜಗಳವನ್ನ ಇಷ್ಟಪಡೋದಿಲ್ಲ. ಇವರು ತುಂಬಾ ಉಪಾಯಗಾರರು, ತುಂಬಾ ಚಾಣಾಕ್ಷರು. ಇತರರ ಮನಸ್ಸಲ್ಲಿ ಏನೇ ಇದೆ ಅನ್ನೋದನ್ನ ಕಂಡು ಹಿಡಿಯೋದೇ ಇವರ ಕೆಲಸ. ಇವರ ಜೊತೆಗಾರರು ಅವರ ವೀಕ್ನೆಸ್ ಏನೇ ಅಂತ ಮೊದಲು ತಿಳ್ಕೊತಾರೆ. ಆಮೇಲೆ ಇವರು ಅವರ ರಹಸ್ಯಗಳನ್ನ ತಿಳ್ಕೊಂಡು ಅವರನ್ನ ಇವರ ಕೈಗೊಂಬೆಯನ್ನಾಗಿ ಮಾಡ್ಕೊಂಡಿರ್ತಾರೆ. ಇವರು ಸ್ವತಂತ್ರರಾಗಿ ಯಾವುದೇ ರೀತಿ ನೀತಿ ರಿವಾಜುಗಳಿಲ್ಲದೆ ಸೌಂದರ್ಯ ರಾಶಿಗಳನ್ನ ಭೇಟಿ ಮಾಡ್ತಾರೆ. ಪ್ರವಾಸವನ್ನ ಇವರು ತುಂಬಾ ಇಷ್ಟಪಡ್ತಾರೆ. ಜೊತೆಗೆ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ರೀತಿಯ ಜನರ ಜೊತೆಗೆ ಬೆರೀತಾ ಈ ಪರ್ಯಟನೆಯಲ್ಲಿ ತೊಡಗಿರ್ತಾರೆ. ಸದಾ ಚಟುವಟಿಕೆಯಿಂದ ಕೂಡಿರ್ತಾರೆ ಸಂಖ್ಯೆ ಆರನವರು. ಆರನೇವರು ಯಾವಾಗಲೂ ನಿರಂತರವಾಗಿ ಚಟುವಟಿಕೆಯಲ್ಲಿ ಕೂಡಿಕೊಂಡಿರುವಂತಹ ವ್ಯಕ್ತಿಗಳು. ಯಾಕಂದ್ರೆ ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅನ್ನುವಂತಹ ಒಂದು ಹುಮ್ಮಸ್ಸಿರುತ್ತೆ, ಏನಾದ್ರೂ ಒಂದು ಹೊಸತನ್ನ ಆ ಪ್ರಯತ್ನ ಮಾಡಬೇಕು ಅಂತ ಯಾವಾಗಲೂ ಹಾತೊರಿತಾ ಇರ್ತಾರೆ. ಇನ್ನು ಸಂಖ್ಯೆ ಆರನೆಯವರು ಈ ಕೊಳೆ, ಆ ಕುರುಪಾಗಿರುವಂಥದ್ದು, ಸರಿಯಾದ ನಿರ್ವಹಣೆ ಇಲ್ಲದಿರುವಂತಹ ಜಾಗ, ತಾವಿರುವಂತಹ ಸ್ಥಳದಲ್ಲಿ ಅಚ್ಚುಕಟ್ಟುತನ ಇಲ್ಲದಿರೋದು, ಈ ಥರ ಎಲ್ಲ ಇದ್ರೆ ಇವರಿಗೆ ಇಷ್ಟ ಆಗೋದಿಲ್ಲ. ಇವರು ಯಾವಾಗಲೂ ಇವರು ಹೇಗಿರ್ತಾರೋ ಅದೇ ರೀತಿ ಇವರು ಇರುವಂತಹ ಸ್ಥಳ ಆಗಿರ್ಬೋದು, ತಾವು ಕೆಲಸ ಮಾಡುವಂತಹ ಆಫೀಸ್ ಆಗಿರ್ಬೋದು, ಇವುಗಳನ್ನೆಲ್ಲ ತುಂಬ ನೀಟಾಗಿಡ್ತಾರೆ. ತುಂಬ ಅಲಂಕಾರ ಮಾಡಿಕೊಂಡು ಆ ರೀತಿ ಇಡೋದಂದ್ರೆ ಇವರಿಗೆ ತುಂಬ ಇಷ್ಟ. ಅಂದ್ರೆ ಬೇರೆ ಯಾರಾದ್ರೂ ಇವ್ರ ಆಫೀಸ್ಗೆ ಇವ್ರ ಕಡೆ ಏನಾದ್ರೂ ಬಂದ್ರೆ ಒಂದು ಹತ್ತು ನಿಮಿಷ ಆದ್ರೂ ಕುತ್ಕೊಂಡು ಇಲ್ಲಿ ಮಾತಾಡಬೇಕು ಅನ್ನುವಂಥ ಮನಸ್ಥಿತಿ ಬರಬೇಕು. ಅಂದ್ರೆ ಆ ರೀತಿ ಇವರು ತಾವಿರುವಂತಹ ಜಾಗನ ಅಲಂಕರಿಸಿರ್ತಾರೆ. ಇನ್ನು ಸಂಖ್ಯೆ ಆರು, ಇವರಲ್ಲಿ ಸೌಂದರ್ಯ ಪ್ರಜ್ಞೆ ಬಹಳಷ್ಟಿದೆ. ಸೌಂದರ್ಯ ಪ್ರಜ್ಞೆ ಇರೋದ್ರಿಂದ ಯಾವಾಗ್ಲೂ ಇವರು ನೀಟಾಗಿ ಡ್ರೆಸ್ ಮಾಡ್ತಾರೆ. ತುಂಬಾ ಪರ್ಫೆಕ್ಟ್ ಅಂತ ಹೇಳ್ತೀವಲ್ಲ, ಆ ರೀತಿ ತುಂಬಾ ನೀಟಾಗಿ ಡ್ರೆಸ್ ಮಾಡ್ತಾರೆ. ಒಳ್ಳೊಳ್ಳೆಯ ಪರ್ಫ್ಯೂಮ್ ಅನ್ನ ಹಾಕ್ತಾರೆ. ಕೆಲವೊಂದು ಪರಿಮಳಯುಕ್ತ ಪರಿಮಳ ದ್ರವ್ಯಗಳನ್ನ ಇವರು ಬಳಸ್ತಾರೆ. ಈ ರೀತಿ ಬಳಸೋದ್ರ ಮೂಲಕ ಇವರು ಇನ್ನೊಬ್ಬರನ್ನು ಕೂಡ ಆಕರ್ಷಣೆ ಮಾಡ್ತಾರೆ. ಇವರನ್ನು ನೋಡಿ ಯಾರಾದ್ರೂ ಒಂದ್ಸಲ ಆದ್ರೂ ತಿರುಗಿ ನೋಡ್ಬೇಕು, ಆ ತರ ಇವರು ರೆಡಿಯಾಗಿ ಬಂದಿರ್ತಾರೆ. ತುಂಬಾ ಸೌಂದರ್ಯ ಪ್ರಿಯರು ಇವರು. ಸೌಂದರ್ಯ ಪ್ರಜ್ಞೆ ಕೂಡ ಅಷ್ಟೇ ಇದೆ. ಅದೇ ರೀತಿ ಇವರು ತಮ್ಮ ಜೀವನದಲ್ಲಿ ಸೌಂದರ್ಯ ಪ್ರಜ್ಞೆಯನ್ನ ಇನ್ನೂ ಕೂಡ ಒಂದು ಪಟ್ಟು ಹೆಚ್ಚು ಬೆಳೆಸ್ಕೊಂಡಿರ್ತಾರೆ ಸಂಖ್ಯೆ ಆರನೇವರು. ಬೇರೆ ಸಂಖ್ಯೆಗಳಿಗೆ ನಾವು ಹೋಲಿಕೆ ಮಾಡಿದ್ರೆ ಸಂಖ್ಯೆ ಸಂಖ್ಯೆ ಆರರಲ್ಲಿ ಆರನೇವರಲ್ಲಿ ಈ ಸೌಂದರ್ಯ ಪ್ರಜ್ಞೆ ಅನ್ನೋದು ಬಹಳಷ್ಟಿದೆ. ಯಾರಾದ್ರೂ ತಪ್ಪು ಹಾದಿಗೆ ತಳ್ಳೋ ಪ್ರಯತ್ನ ಮಾಡಿದ್ರೆ ಇವರು ಅವರನ್ನ ಕ್ಷಮಿಸೋದೇ ಲೇಸು. ಇಲ್ಲದಿದ್ರೆ ಇವರು ಅವರು ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅಂತ ಅದೇ ವಿಷಯದಲ್ಲಿ ಹೆಚ್ಚಾಗಿ ಕೊರಗಿ ಇವರ ಆರೋಗ್ಯವನ್ನ ಇವರೇ ಹಾಳು ಮಾಡಿಕೊಳ್ತಾರೆ. ಇವರು ಪ್ರಪಂಚದ ಎಲ್ಲಾ ಜನರ ಜೊತೆ ಸ್ನೇಹಿತರಾಗಿರ್ತಾರೆ. ವಿಶೇಷವಾಗಿ ತಮ್ಮ ಕುಟುಂಬದಲ್ಲಿ ತಂದೆ ತಾಯಿಯವರಿಗೆ ಆಗಿರ್ಬೋದು, ಬೇರೆ ಸಹೋದರ ಸಹೋದರಿಯರಿಗೆ ಆಗಿರ್ಬೋದು, ಇವರು ತುಂಬಾ ಒಳ್ಳೆಯ ಆ ಪ್ರೋತ್ಸಾಹವನ್ನ ನೀಡ್ತಾರೆ, ಜೊತೆಗೆ ಸ್ಪಂದಿಸ್ತಾರೆ, ಕಷ್ಟಕ್ಕೆ ಕೂಡಲೇ ಸ್ಪಂದಿಸ್ತಾರೆ. ಹಾಗೂ ಸ್ನೇಹಿತರನ್ನು ಮತ್ತು ಮನೆಯವರನ್ನ ಇವರು ತುಂಬಾ ನಂಬಿಕೆಯನ್ನೇ ಉಳ್ಕೊಡ್ತಾರೆ, ತುಂಬಾ ನಂಬಿಕೆಯನ್ನ ಗಳಿಸ್ತಾರೆ ಕೂಡ ಹೌದು. ಕೋಪವನ್ನ ಮನಸ್ಸಿನೊಳಗೆ ಇಟ್ಕೊಂಡು ಮುಖದ ಮೇಲೆ ನಗುವಿನ ಮುಖವಾಡವನ್ನ ಹಾಕೊಂಡಿರ್ತಾರೆ. ಕೆಲವೊಮ್ಮೆ ಕೆಲವರ ಜೊತೆ ಇವರಿಗೆ ಸಾಕಷ್ಟು ಆ ಒಂದು ಕೋಪ ಇದ್ರೂ ಕೂಡ, ಒಂದು ರೀತಿಯ ಅಸಂಬದ್ಧತೆ ಇದ್ರೂ ಕೂಡ ಅದನ್ನ ಇವರು ತೋರಿಸೋದಿಲ್ಲ. ಅದನ್ನು ತೋರಿಸದೆ ನಗುವಿನ ಮುಖವಾಡವನ್ನ ಹಾಕೊಂಡಿರ್ತಾರೆ. ಜೀವನದಲ್ಲಿ ಇವರು ತುಂಬಾ ರಹಸ್ಯಕಾರರು. ತಮ್ಮ ಜೀವನದ ಸಾಕಷ್ಟು ರಹಸ್ಯಕರ ಘಟನೆಗಳನ್ನ, ರಹಸ್ಯಕರ ಅಂಶಗಳನ್ನ ತಮ್ಮೊಳಗೆ ಹುದುಗಿಕೊಂಡಿರ್ತಾರೆ. ಯಾರ ಜೊತೆನೂ ಕೂಡ ಶೇರ್ ಮಾಡೋದಿಲ್ಲ. ಸಂಖ್ಯೆ ಆರರ ಗಂಡಸರಾಗ್ಲಿ ಹೆಂಗಸರಾಗ್ಲಿ ಇವರಿಗೆ ಕೆಲವೇ ಕೆಲವು ಸ್ನೇಹಿತರಿರ್ತಾರೆ ಜೀವನದಲ್ಲಿ. ಆದ್ರೂ ಕೂಡ ತಮ್ಮ ಜೀವನದಲ್ಲಿ ಯಾವಾಗ್ಲೂ ಇವರು ಜವಾಬ್ದಾರಿಯಿಂದ ನಡೆದುಕೊಳ್ತಾರೆ, ಜವಾಬ್ದಾರಿಯಿಂದ ಯಾವತ್ತೂ ಕೂಡ ತಪ್ಪಿಸಿಕೊಳ್ಳೋದಿಲ್ಲ. ಜೊತೆಗೆ ಇವರು ಜೀವನದ ಅರ್ಧ ಭಾಗವನ್ನ ಒಂಟಿಯಾಗಿಯೇ ಕಳೆದುಕೊಳ್ತಾರೆ. ಆದ್ರೂ ಕೂಡ ತಮ್ಮ ಕುಟುಂಬದ ಸದಸ್ಯರನ್ನ ತುಂಬಾ ಗೌರವಿಸ್ತಾರೆ ಮತ್ತು ಪ್ರೀತಿಸ್ತಾರೆ, ಜವಾಬ್ದಾರಿಯಿಂದ ನಡೆದುಕೊಳ್ತಾರೆ ಕೂಡ ಹೌದು. ಸಂಖ್ಯೆ ಆರು ತುಂಬಾ ಒಳ್ಳೆಯದು. ಇವರು ಪ್ರಸಿದ್ಧಿಗೆ ಹೆಸರು ಮಾಡಿರುವಂತನೇ ಸಂಖ್ಯೆ. ಸ್ನೇಹಕ್ಕೆ ಇವರು ಇಂಬು ಕೊಟ್ಟ ಹಾಗೆ ತಮ್ಮ ಸ್ನೇಹಿತರಾಗಿರ್ಲಿ, ಮನೆಯವರಾಗಿರ್ಲಿ ಅಥವಾ ಸಮಾಜಕ್ಕಾಗಿರ್ಲಿ ಇವರು ಸಾಕಷ್ಟು ಬೆರೆಯುವಂತಹ ವ್ಯಕ್ತಿತ್ವ. ಇವರ ನಗು, ಮಾತು, ಆ ಇವರ ಹಾಸ್ಯ ಇವೆಲ್ಲವೂ ಕೂಡ ಜನರನ್ನು ಸಾಕಷ್ಟು ಮುಗ್ಧಗೊಳಿಸುತ್ತೆ. ಇವರ ಸ್ನೇಹಕ್ಕೆ ತುಂಬಾ ಜನರು ಹಾತೊರೀತಾರೆ. ಆಮೇಲೆ ಇವರ ಮೈಮಾಟಕ್ಕೆ, ಇವರ ವ್ಯಕ್ತಿತ್ವಕ್ಕೆ ಎಲ್ಲರೂ ಕೂಡ ಕ್ಲೀನ್ ಬೋಲ್ಡ್. ಇದರ ಬಗ್ಗೆ ಏನು ಹೇಳೋದೇ ಬೇಡ. ಸಂಖ್ಯೆ ಆರನೇವರು ಸಾಕಷ್ಟು ಒಳ್ಳೆಯ ಆಕರ್ಷಣೀಯ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಅದೇ ರೀತಿ ಮೈಮಾಟವನ್ನು ಕೂಡ ಹೊಂದಿರ್ತಾರೆ. ಸಂಖ್ಯೆ ಆರನೇವರು ಯಾವ ರೀತಿಯಾಗಿ ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕಂದ್ರೆ, ಇವರು ಜೀವನದಲ್ಲಿ ಸಾಕಷ್ಟು ಜನರನ್ನ ತಿಳಿದುಕೊಂಡ ನಂತರವೇ ಅವರ ಸ್ನೇಹವನ್ನು ಮಾಡಬೇಕು. ವಿಶೇಷವಾಗಿ ಸ್ತ್ರೀಯರ ವಿಚಾರದಲ್ಲಿ ಸ್ತ್ರೀಯರ ಬಗ್ಗೆ ತಿಳಿದುಕೊಂಡೇ ದೈಹಿಕ ಸಂಪರ್ಕವನ್ನ ಮಾಡೋದು ಒಳ್ಳೆಯದು. ಇಲ್ಲದಿದ್ರೆ ಇವರಿಗೆ ಸಾಕಷ್ಟು ಸಮಸ್ಯೆಗಳಾಗುವಂತಹ ಸಾಧ್ಯತೆ ಇದೆ. ವೃಥಾ ಕಾರಣ ಯಾರ ಜೊತೆಗೂ ನೀವು ವಾಗ್ದಾನ ಮಾಡ್ಲಿಕ್ಕೆ ಹೋಗ್ಬೇಡಿ. ಆಮೇಲೆ ಇವರು ಸೋಮಾರಿ ಆಗಿರ್ಬಾರ್ದು, ಯಾವಾಗ್ಲೂ ಸದಾ ಚಟುವಟಿಕೆಯಿಂದಲೇ ಇರಬೇಕು ಸಂಖ್ಯೆ ಆರನೆಯವರು.
ಆರರ ವ್ಯಕ್ತಿಗಳು ತಮ್ಮ ಒಳ್ಳೆಯ ನಡತೆ, ಮೃದು ಮಾತು, ಧೋರಣೆ ಹಾಗೂ ಇವರು ಮಾಡುವಂತಹ ಅಗತ್ಯವಾದ ಸಹಾಯ ಇವುಗಳಿಂದ ಸಾಕಷ್ಟು ಜನರ ಮನಸ್ಸಲ್ಲಿ ಒಂದು ರೀತಿಯಂತಹ ಒಳ್ಳೆಯ ಬಾಂಧವ್ಯವನ್ನ ಇವರು ಬೆಳೆಸ್ಕೊಂಡಿರ್ತಾರೆ. ಯಾಕಂದ್ರೆ ಇವರು ಎಲ್ಲಿ ಅಗತ್ಯವಾದ ಸಹಾಯ ಬೇಕು ಆ ಸಹಾಯವನ್ನು ನಿರಂತರವಾಗಿ ಮಾಡ್ತಾ ಇರೋದ್ರಿಂದ, ಎಲ್ಲಾ ರೀತಿಯ ಸಹಕಾರಿಗಳಿಗೆ ಇವರು ಸ್ಪಂದನೆ ನೀಡೋದ್ರಿಂದ ಕೆಲವು ಜನರಿಗೆ ಸಂಖ್ಯೆ ಆರನೇವರು ತುಂಬಾ ಅಚ್ಚುಮೆಚ್ಚಿನ ವ್ಯಕ್ತಿಗಳಾಗಿರ್ತಾರೆ, ಅಚ್ಚುಮೆಚ್ಚಿನ ಸ್ನೇಹಿತರು ಕೂಡ ಹೌದು. ಇನ್ನು ಶುಕ್ರನು ನಲವತ್ತೈದರಿಂದ ಐವತ್ತು ವರ್ಷದೊಳಗೆ ತಮ್ಮ ಎಲ್ಲಾ ರೀತಿಯ ಎಲ್ಲಾ ರೀತಿಯ ಲಕ್ಸುರಿ ಜೀವನದ ಜೀವನವನ್ನು ನಡೆಸಲಿಕ್ಕೆ ಸಹಾಯ ಮಾಡ್ತಾನೆ. ಯಾಕಂದ್ರೆ ಶುಕ್ರನು ಯೌವನದ ಪ್ರತೀಕ ಆಗಿರೋದ್ರಿಂದ ಐವತ್ತು ವರ್ಷದೊಳಗೆ ಇವರು ಎಲ್ಲಾ ರೀತಿಯ ಲಕ್ಸುರಿ ಜೀವನವನ್ನ ಇವರು ಮಾಡಿರ್ತಾರೆ ಹಾಗೂ ನೋಡಿರ್ತಾರೆ. ಹದಿನೈದು ಹಾಗೂ ಇಪ್ಪತ್ತ ನಾಲ್ಕು ಈ ಸಂಖ್ಯೆಯವರಿಗೆ ಏಪ್ರಿಲ್, ಅಕ್ಟೋಬರ್ ಹಾಗೂ ನವೆಂಬರ್ ಸ್ವಲ್ಪ ಬಲಹೀನವಾದಂತಹ ಕಾಲ. ಈ ಕಾಲದಲ್ಲಿ ನೀವು ಮಾನಸಿಕವಾಗಿ ಸಾಕಷ್ಟು ಜರ್ಜರಿತರಾಗ್ತೀರಿ. ಈ ಸಮಯದಲ್ಲಿ ಯಾವುದೇ ರೀತಿಯ ಹೊಸ ಕೆಲಸಗಳಿಗೆ ಕೈ ಹಾಕದಿರುವುದೇ ಉತ್ತಮ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಂಖ್ಯೆ ಏಳರ ಬಗ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೆ ದಯವಿಟ್ಟು ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಂಖ್ಯೆ ಏಳರ ಏಳರ ಬಗ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.